ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಹೃದಯ ಗೀತೆ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು, ಒಟ್ಟಿಗೆ ತಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಜೈಸೇ ಶಿವೇತರ ಕೃತಿ ಕೃತಿಗಳಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಜೈಸೇ ಶಿವೇತರ ಕೃತಿ ಕೃತಿಗಳಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಕವಿ ಋಷಿ ಸಂತರ ಆದರ್ಶದಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ, ಸರ್ವೋದಯವಾಗಲಿ ಸರ್ವರಲ್ಲಿ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ನೀನು ಏನಾದರೂ ಆಗು, ಮೊದಲು ಮಾನವನಾಗು. ನೀನು ಏನಾದರೂ ಆಗು, ಮೊದಲು ಮಾನವನಾಗು ಅಂತ ಹೇಳ್ತಾರೆ. ಅವರ ದೈವಿಕ ಭಾವದ ಕವಿತೆಗಳು, ದೈವಿಕ ಭಾವದ ಕವಿತೆಗಳು ಮನೋಜ್ಞವಾಗಿವೆ. ನಿನ್ನ ಮಾಂದಳದಂತೆ ನನ್ನ ಮನವಿರಲಿ, ನಿನ್ನ ಸಾಗರದಂತೆ ನನ್ನ ಎದೆ ಇರಲಿ. ದೇಹವಿದು ನೀರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ. ಸೋಮನಾಥಪುರ ದೇವಸ್ಥಾನ ನೋಡಿ, ಬಾಗಿಲೋಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೆ, ಶಿಲೆಯೆಲ್ಲವೀ ಗುಡಿಯು ಕಲೆಯ ಬಲೆಯು ಅಂತ.
ಭಗವಂತನಾನಂದ ರೂಪುಗೊಂಡಿಹುದಿಲ್ಲಿ.
ಏನಾದರೂ ಆಗು, ಮೊದಲು ಮಾನವನಾಗು. ಮಾನವೀಯತೆಯಲ್ಲಿ ದೈವಿಕತೆ ಎಲ್ಲಿದೆ ಈಗ? ಸತ್ತಂತಿಹರನು ಬಡಿದೆಚ್ಚರಿಸು, ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು. ಕಚ್ಚಾಡ್ತಾ ಇದ್ದಾರೆ ರಾಜಕೀಯದಲ್ಲಿ, ಓಣಿ ಓಣಿಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಸಿನಿಮಾದಲ್ಲಿ ಲಾಂಗ್ ಹಿಡ್ಕೊಂಡು ಓಡಾಡ್ತಾರಲ್ಲ ಹಾಗೆ ಅಟ್ಟಾಡ್ಸ್ಕೊಂಡು ಓಡಾಡ್ತಾರೆ. ಎಲ್ಲಿದೆ ಮಾನವೀಯತೆ? ಇವರಿಗೆ ಮಾನವೀಯತೆ ಆ ದೇವರೇ ಅವರಿಗೆ ಸದ್ಬುದ್ಧಿ ಕೊಡಬೇಕು. ಬಡಿದೆಚ್ಚರಿಸು, ಸರ್ವೋದಯವಾಗಲಿ ಸರ್ವರಲ್ಲಿ, ಸರ್ವೇ ಜನ ಸುಖಿನೋ ಭವಂತು. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಮಂದಿರ ಮೊದಲೇ ಆಗಲಿ.
ಕರ್ನಾಟಕ ಹೃದಯ ಶಿವ,
ಹಾರೈಸೋಣವೇ.
ಕರ್ನಾಟಕ ಹೃದಯ ಶಿವ ಎಂಥ ಮಾತು ಹೇಳ್ತಾರೆ. ನಾವೇ ಕರ್ನಾಟಕದ ಹೃದಯವ, ಕರ್ನಾಟಕವೇ ನಮ್ಮ ಹೃದಯದಲ್ಲಿದೆ ಅಲ್ಲವೇ?
ನಾವು ಮಾನವೀಯತೆಯಲ್ಲಿ ದೈವಿಕತೆ ಎಲ್ಲಿದೆ ಈಗ?
ಹೊಟ್ಟೆ ಕಿಚ್ಚದು ಸತ್ತಂತಿಹರನು ಬಡಿದೆಚ್ಚರಿಸು, ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು. ಕಚ್ಚಾಡ್ತಾ ಇದ್ದಾರೆ ರಾಜಕೀಯದಲ್ಲಿ, ಓಣಿ ಓಣಿಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಸಿನಿಮಾದಲ್ಲಿ ಲಾಂಗ್ ಹಿಡ್ಕೊಂಡು ಓಡಾಡ್ತಾರಲ್ಲ ಹಾಗೆ ಅಟ್ಟಾಡ್ಸ್ಕೊಂಡು ಓಡಾಡ್ತಾರೆ. ಎಲ್ಲಿದೆ ಮಾನವೀಯತೆ? ಇವರಿಗೆ ಮಾನವೀಯತೆ ಆ ದೇವರೇ ಅವರಿಗೆ ಸದ್ಬುದ್ಧಿ ಕೊಡಬೇಕು. ಬಡಿದೆಚ್ಚರಿಸು, ಸರ್ವೋದಯವಾಗಲಿ ಸರ್ವರಲ್ಲಿ, ಸರ್ವೇ ಜನ ಸುಖಿನೋ ಭವಂತು. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಮಂದಿರ ಮೊದಲೇ ಸ್ವಾತಂತ್ರ್ಯ ಪೂರ್ವದಲ್ಲಿ, ಈಗಲೂ ಹಾಗೆ ಆಗಲಿ ಎಂದು ಹಾರೈಸೋಣವೇ.